ವಿಷ್ಣು ಸಹಸ್ರನಾಮದ ಅರ್ಥಚಿಂತನೆಯ ಇಂದಿನ ಪಾಠ ಪ್ರಾರಂಭ ಆಗ್ತಾ ಇದೆ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯ ಭವತ್ಪ್ರಭುಃ ಭೂತಕೃತ್ ಭೂತಭೃದ್ಭಾವೋ ಭೂತಾತ್ಮ ಭೂತಭಾವನಃ. ನಾವು ಇಲ್ಲಿಯ ತನಕ ಒಟ್ಟು ವಿಷ್ಣು ಸಹಸ್ರನಾಮದ 26 ಶ್ಲೋಕಗಳ, ಅಂದರೆ ಸುಮಾರು 248 ನಾಮಗಳ ಚಿಂತನೆಯನ್ನು ಇಲ್ಲಿಯ ತನಕ ನಡೆಸಿದ್ದೇವೆ. ಇವತ್ತು ವಿಷ್ಣು ಸಹಸ್ರನಾಮದ 27ನೇ ಶ್ಲೋಕದ ಚಿಂತನೆಯನ್ನು ನಡೆಸೋಣ. ಅಸಂಖ್ಯೇಯೋ ಪ್ರಮೇಯಾತ್ಮ ವಿಶಿಷ್ಟ ಶಿಷ್ಟಕೃಚ್ಛುಷಿ ಸಿದ್ಧಾರ್ಥ ಸಿದ್ಧ ಸಂಕಲ್ಪ ಸಿದ್ಧಿದ ಸಿದ್ಧಿ ಸಾಧನಃ ಎಂಬುದಾಗಿ ವಿಷ್ಣು ಸಹಸ್ರನಾಮದ 27ನೆಯ ಶ್ಲೋಕ. ಈ ಒಂದು ಶ್ಲೋಕದಲ್ಲಿ ಒಟ್ಟು 9 ನಾಮಗಳಿವೆ. ಅಸಂಖ್ಯೇಯ, ಅಪ್ರಮೇಯಾತ್ಮ, ವಿಶಿಷ್ಟ, ಶಿಷ್ಟಕೃತ್, ಶುಚಿ, ಸಿದ್ಧಾರ್ಥ, ಸಿದ್ಧ ಸಂಕಲ್ಪ, ಸಿದ್ಧಿದ, ಸಿದ್ಧಿ ಸಾಧನಃ ಎಂಬುದಾಗಿ ಒಟ್ಟು 9 ಪರಮಾತ್ಮನ ನಾಮಗಳ ಚಿಂತನೆ ಎಂಬುದು ಈ ಒಂದು ಶ್ಲೋಕದಲ್ಲಿ ಇದೆ. ಮೊದಲ ನಾಮ ಅಸಂಖ್ಯೇಯ ಅಂತ. ಅಸಂಖ್ಯೇಯ ಎನ್ನುವಂತಹ ಶಬ್ದಕ್ಕೆ ಪ್ರಧಾನ ಅರ್ಥ ಸಂಸ್ಕೃತದಲ್ಲಿ ಕೌಂಟ್ಲೆಸ್, ಎಣಿಸಲು ಆಗುವುದಿಲ್ಲ ಅಂತ. ಪರಮಾತ್ಮನಿಗೆ ಯಾಕೆ ಅಸಂಖ್ಯೇಯ ಎಂಬುದಾಗಿ ಹೆಸರು ಅಂತ ಹೇಳಿದ್ರೆ, ಪರಮಾತ್ಮನಲ್ಲಿ ಎಣಿಸಲಿಕ್ಕೆ ಆಗದೇ ಇರುವಂತಹ ಅನಂತ ಗುಣಗಳು ಪರಮಾತ್ಮನಲ್ಲಿ ಇವೆ ಅಂತೆ. ಪರಮಾತ್ಮ ಅನಂತ ಗುಣಗಳ ಗಣಿ. ಪರಮಾತ್ಮನಲ್ಲಿ ಅನಂತವಾದಂತಹ ಗುಣಗಳು ಇವೆ, ಅಂದರೆ ಅಸಂಖ್ಯೇಯ, ಎಣಿಸಲು ಅಸಾಧ್ಯವಾದಂತಹ ಗುಣಗಳು ಆ ಪರಮಾತ್ಮನಲ್ಲಿ ಇವೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಅಸಂಖ್ಯೇಯ ಎಂಬುದಾಗಿ ಹೆಸರು. ಇದು ಒಂದು ರೀತಿಯಾದಂತಹ ಅರ್ಥ. ಇನ್ನೊಂದು ರೀತಿಯಾದಂತಹ ಅರ್ಥ, ಪರಮಾತ್ಮನ ರೂಪಗಳು ಕೂಡ ಅಸಂಖ್ಯ ಅಂತೆ. ನಮಗೆ ಇವತ್ತು ಸಿಗುವುದು ಅಂದ್ರೆ ನಾವು ಗಮನಿಸುವುದು ಕೇವಲ ಪರಮಾತ್ಮನ ಅವತಾರ ರೂಪಗಳನ್ನು ಅಥವಾ ಕೇಶವ, ನಾರಾಯಣ ಮುಂತಾದಂತಹ ಚತುರ್ವಿಂಶತಿ ರೂಪಗಳನ್ನು, ರಾಮಕೃಷ್ಣಾದಿ ಕೆಲವು ರೂಪಗಳನ್ನು ಮಾತ್ರ ನಾವು ಚಿಂತನೆ ಮಾಡ್ತೇವೆ. ಆದರೆ ಪರಮಾತ್ಮ ಪ್ರತಿಯೊಬ್ಬ ಜೀವಿಯ ಒಳಗಡೆನೂ ಕೂಡ ಬಿಂಬರೂಪಿಯಾಗಿ ಇದ್ದಾನೆ. ಹೀಗೆ ಅನಂತ ರೂಪಗಳು, ಪರಮಾತ್ಮನ ಗುಣಗಳು ಅನಂತ, ಪರಮಾತ್ಮನ ರೂಪಗಳು ಅನಂತ. ಹಾಗಾಗಿ ಪರಮಾತ್ಮ ಅಸಂಖ್ಯೇಯ, ಅಸಂಖ್ಯವಾದಂತಹ ಗುಣಗಳಿಂದ ಪರಮಾತ್ಮ ಕೂಡಿದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಅಸಂಖ್ಯೇಯ ಎಂಬುದಾಗಿ ಹೆಸರು. ಇನ್ನು ಪರಮಾತ್ಮನ ರೂಪಗಳು ಅದು ಕೂಡ ಅಸಂಖ್ಯೇಯ, ಆದ್ದರಿಂದಾಗಿ ಪರಮಾತ್ಮನಿಗೆ ಅಸಂಖ್ಯೇಯ ಎಂಬುದಾಗಿ ಹೆಸರು. ಇನ್ನು ಸಂಖ್ಯಾ ಎನ್ನುವಂತಹ ಶಬ್ದಕ್ಕೆ ತತ್ವವಿದ್ಯೆ ಎಂಬುದಾಗಿ ಅರ್ಥ ಇದೆ. ಅಂದ್ರೆ ಶ್ರೇಷ್ಠವಾದಂತಹ ಜ್ಞಾನ, ವಿದ್ಯೆ ಎಂಬುದಾಗಿ ಅರ್ಥ ಇದೆ. ಅಂತಹ ತತ್ವಜ್ಞಾನದಿಂದಾಗಿ ನಾವು ಪರಮಾತ್ಮನನ್ನು ತಿಳಿಯಲಿಕ್ಕೆ ಸಾಧ್ಯ. ತತ್ವಜ್ಞಾನದಿಂದಾಗಿ ನಾವು ಪರಮಾತ್ಮನನ್ನು ತಿಳಿಯಲಿಕ್ಕೆ ಸಾಧ್ಯ. ಆದ್ದರಿಂದಾಗಿ ಪರಮಾತ್ಮನಿಗೆ ಅಸಂಖ್ಯೇಯ ಎಂಬುದಾಗಿ ಹೆಸರು. ಸಂಖ್ಯಾ ಅಂತ ಹೇಳಿದ್ರೆ ತತ್ವವಿದ್ಯೆ, ತತ್ವಜ್ಞಾನ, ಶುದ್ಧವಾದಂತಹ ಜ್ಞಾನ, ಪರಮಾತ್ಮನ ಜ್ಞಾನ. ಅಂತಹ ಜ್ಞಾನದಿಂದಾಗಿ ನಾವು ಪರಮಾತ್ಮನನ್ನು ಈಯತೆ ಅಂದ್ರೆ ತಿಳಿಯಬಹುದು. ಪರಮಾತ್ಮನನ್ನು ನಾವು ಶುದ್ಧವಾದಂತಹ ತತ್ವಜ್ಞಾನದಿಂದಾಗಿ ತಿಳಿಯಬೇಕು. ಆದ್ದರಿಂದಾಗಿ ಪರಮಾತ್ಮನಿಗೆ ಅಸಂಖ್ಯೇಯ ಎಂಬುದಾಗಿ ಹೆಸರು. ಪರಮಾತ್ಮನ ರೂಪಗಳು ಅಸಂಖ್ಯ, ಆದ್ದರಿಂದಾಗಿ ಅಸಂಖ್ಯೇಯ. ಆ ಪರಮಾತ್ಮನ ಗುಣಗಳು ಕೂಡ ಎಣಿಸಲಿಕ್ಕೆ ಸಾಧ್ಯ ಇಲ್ಲ, ಆದ್ದರಿಂದಾಗಿ ಪರಮಾತ್ಮ ಅಸಂಖ್ಯೇಯ. ಇನ್ನು ಪರಮಾತ್ಮ ಅವನ್ನು ನಾವು ಸಂಖ್ಯೆಯಿಂದಾಗಿ ಅರ್ಥಾತ್ ಶುದ್ಧವಾದಂತಹ ತತ್ವಜ್ಞಾನದಿಂದಾಗಿ, ತತ್ವಜ್ಞಾನದ ಮೂಲಕ ನಾವು ಪರಮಾತ್ಮನನ್ನು ತಿಳಿಯಬೇಕು. ಆದ್ದರಿಂದಾಗಿ ಪರಮಾತ್ಮನಿಗೆ ಅಸಂಖ್ಯೇಯ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ಅಪ್ರಮೇಯಾತ್ಮ ಎಂಬುದಾಗಿ. ಅಪ್ರಮೇಯಾತ್ಮ ಎನ್ನುವಂತಹ ಶಬ್ದಕ್ಕೆ ಅರ್ಥ ಆತ್ಮ ಅಂತ ಹೇಳಿದ್ರೆ ಪರಮಾತ್ಮ, ಪರಮಾತ್ಮನ ಸ್ವರೂಪ ಅಂತ. ಅಂತಹ ಪರಮಾತ್ಮನ ಸ್ವರೂಪವನ್ನು ಅಪ್ರಮೇಯ ಅಂದ್ರೆ ಸಮಗ್ರವಾಗಿ ತಿಳಿಯಲಿಕ್ಕೆ ಯಾರಿಂದಲೂ ಕೂಡ ಸಾಧ್ಯ ಇಲ್ಲ. ಪರಮಾತ್ಮನ ಸಮಗ್ರವಾದಂತಹ ಸ್ವರೂಪವನ್ನು ತಿಳಿಯಲು ಯಾರಿಂದಲೂ ಕೂಡ ಸಾಧ್ಯ ಇಲ್ಲ. ಆದ್ದರಿಂದಾಗಿ ಪರಮಾತ್ಮನಿಗೆ ಅಪ್ರಮೇಯ ಆತ್ಮ, ಪರಮಾತ್ಮನ ಸ್ವರೂಪವನ್ನು ಯಾರಿಂದಲೂ ಕೂಡ ಸಮಗ್ರವಾಗಿ ತಿಳಿಯಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದಾಗಿ ಪರಮಾತ್ಮನಿಗೆ ಅಪ್ರಮೇಯಾತ್ಮ ಎಂಬುದಾಗಿ ಹೆಸರು. ಇನ್ನೊಂದು ರೀತಿಯಾದಂತಹ ಅರ್ಥ, ಪರಮಾತ್ಮನನ್ನು ತಿಳಿಯಲಿಕ್ಕೆ ಸಾಧ್ಯ ಅವರವರ ಯೋಗ್ಯತೆಗೆ ಅನುಸಾರವಾಗಿ. ಯಾರು ಅಂತ ಹೇಳಿದ್ರೆ ಜ್ಞಾನಿಗಳು. ಜ್ಞಾನಿಗಳು ಅವರವರ ಯೋಗ್ಯತೆಗೆ ಅನುಸಾರವಾಗಿ ಪ್ರಕೃಷ್ಟವಾಗಿ ಪರಮಾತ್ಮನನ್ನು ಶ್ರೇಷ್ಠ ಎಂಬುದಾಗಿ ಮೇಯ ಅಂದ್ರೆ ತಿಳಿತಾರೆ ಅಂತ.
ಒಟ್ಟು ಇಲ್ಲಿ ಅಪ್ರಮೇಯ ಆತ್ಮ ಅಂತ ನಾಲ್ಕು ರೀತಿಯಾಗಿನ ಪದವಿಭಾಗವನ್ನು ಮಾಡ್ಕೊಳ್ಬೇಕು. ಅ ಅಂತ ಹೇಳಿದ್ರೆ ಇದು ಪರಮಾತ್ಮನ ಒಂದು ಹೆಸರು. ನಾವು ಮೊದಲು ಹಿಂದೆ ಅನೇಕ ಬಾರಿ ಕೇಳಿದ್ದೇವೆ. ಅಕಯ ಪ್ರವಿಸಂಭೂಮ ಸಕಹ ವಿಷ್ಣುವಾಚಕಃ ಅಂತ ಅಕಾರ, ಕಕಾರ, ಯಕಾರ ಇದೆಲ್ಲವೂ ಕೂಡ ಪರಮಾತ್ಮನನ್ನು ಹೇಳುತ್ತೆ. ಅದೇ ರೀತಿಯಾಗಿ ಅ, ಆ, ಅಂ, ಅಹ ಪುರಾಣರ್ಷಿ ವ್ಯಾಸೋ ಶಾಖಾ ಸಹಸ್ರಕೃತಿ ಎಂಬುದಾಗಿ ಅ ಮತ್ತು ಆ ಮತ್ತು ಅಂ, ಅಹ ಈ ನಾಲ್ಕು ಅಕ್ಷರಗಳು ವಿಶೇಷವಾಗಿ ಪರಮಾತ್ಮನನ್ನೇ ಹೇಳುತ್ತವೆ ಅಂತ. ಹಾಗೆ ಇಲ್ಲಿ ಅಪ್ರಮೇಯ ಆತ್ಮ ಎಂಬಂತಹ ನಾಲ್ಕು ಪದಗಳಲ್ಲಿ ಅ ಅಂತ ಹೇಳಿದ್ರೆ ಅದು ಪರಮಾತ್ಮನ ಸ್ವರೂಪ. ಅಂತಹ ಪರಮಾತ್ಮನನ್ನು, ಇದು ಪರಮಾತ್ಮನ ಒಂದು ಹೆಸರು ಅ ಎನ್ನುವುದು. ಇನ್ನು ನೆಕ್ಸ್ಟ್ ಯಾವ ಅಕ್ಷರ ಇದೆ? ಪ್ರ ಎನ್ನುವಂತಹ ಅಕ್ಷರ, ಅದು ಕೂಡ ಪರಮಾತ್ಮನ ಹೆಸರು. ಅ ಕ ಯ ಪ್ರವಿ ಸಂಭೂಮ ಅಂತ ಆ ಶ್ಲೋಕದಲ್ಲಿ ಪ್ರ ಎನ್ನುವಂತಹ ಅಕ್ಷರವು ಕೂಡ ವಿಶೇಷವಾಗಿ ಪರಮಾತ್ಮನನ್ನು ಹೇಳುತ್ತೆ ಎಂಬುದಾಗಿ ಹೇಳಿದ್ದಾರೆ. ಹಾಗಾಗಿ ಅ ಎನ್ನುವುದು ಪರಮಾತ್ಮನ ಒಂದು ನಾಮ, ಪ್ರ ಎನ್ನುವುದು ಪರಮಾತ್ಮನ ಒಂದು ಹೆಸರು. ಅದೇ ರೀತಿಯಾಗಿ ಮೇಯ ಆತ್ಮ ಅಂತ ಹೇಳಿದ್ರೆ ಜ್ಞಾನಿಗಳು ಅವರವರ ಯೋಗ್ಯತೆಗೆ ಅನುಸಾರವಾಗಿ ಆತ್ಮ ಈ ಪರಮಾತ್ಮನನ್ನು ಮೇಯ ಅಂದ್ರೆ ತಿಳಿಯುತ್ತಾರೆ ಅಂತ. ಅಕಾರದಿಂದಾಗಿ ಮತ್ತು ಪ್ರ ಎನ್ನುವಂತಹ ಅಕ್ಷರದಿಂದಾಗಿ ವಾಚ್ಯನಾದಂತಹ ಹೇಳಲ್ಪಡುವಂತಹ ಪರಮಾತ್ಮನನ್ನು ಜ್ಞಾನಿಗಳು ತಮ್ಮ ಯೋಗ್ಯತೆಗೆ ಅನುಸಾರವಾಗಿ ತಿಳಿಯುತ್ತಾರೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಅಪ್ರಮೇಯ ಆತ್ಮ ಎಂಬುದಾಗಿ ಹೆಸರು. ಒಂದು ಪ್ರಧಾನ ಅರ್ಥ, ಪರಮಾತ್ಮನನ್ನು ಸಮಗ್ರವಾಗಿ ತಿಳಿಯಲಿಕ್ಕೆ ಯಾರಿಂದಲೂ ಕೂಡ ಸಾಧ್ಯ ಇಲ್ಲ, ಅಪ್ರಮೇಯ. ಆದ್ದರಿಂದಾಗಿ ಪರಮಾತ್ಮನಿಗೆ ಅಪ್ರಮೇಯಾತ್ಮ ಎಂಬುದಾಗಿ ಹೆಸರು. ಇನ್ನೊಂದು, ಅಕಾರ ಎನ್ನುವುದು ಪರಮಾತ್ಮನ ಒಂದು ನಾಮ, ಪ್ರ ಎನ್ನುವುದು ಪರಮಾತ್ಮನ ಒಂದು ನಾಮ. ಹೀಗೆ ಅಕಾರದಿಂದಾಗಿ ಮತ್ತು ಪ್ರ ಎನ್ನುವಂತಹ ಅಕ್ಷರದಿಂದಾಗಿ ಹೇಳಲ್ಪಡುವಂತಹ ಪರಮಾತ್ಮನನ್ನು ಅವರವರ ಯೋಗ್ಯತೆಗೆ ಅನುಸಾರವಾಗಿ ಜ್ಞಾನಿಗಳು ತಿಳಿದಿರುತ್ತಾರೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಅಪ್ರಮೇಯ ಆತ್ಮ ಎಂಬುದಾಗಿ ಹೆಸರು. ಮುಂದಿನ ನಾಮ ವಿಶಿಷ್ಟ ಅಂತ. ವಿಶಿಷ್ಟ ಅಂತ ಹೇಳಿದ್ರೆ ಎಲ್ಲದಕ್ಕಿಂತಲೂ ಕೂಡ ಡಿಫರೆಂಟ್ ಅಂತ. ಪರಮಾತ್ಮ ಸರ್ವಸ್ಮಾದ್ ವಿಶಿಷ್ಟ, ಪ್ರತಿಯೊಂದು ವಸ್ತುವಿಗಿಂತಲೂ ಕೂಡ ಅತ್ಯಂತ ವಿಶಿಷ್ಟನಾಗಿ ಪರಮಾತ್ಮ ಇದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ವಿಶಿಷ್ಟ ಎಂಬುದಾಗಿ ಹೆಸರು. ಪರಮಾತ್ಮ ಎಲ್ಲದಕ್ಕಿಂತಲೂ ಕೂಡ ವಿಶಿಷ್ಟ, ಡಿಫರೆಂಟ್. ಆದ್ದರಿಂದಾಗಿ ಪರಮಾತ್ಮನಿಗೆ ವಿಶಿಷ್ಟ ಎಂಬುದಾಗಿ ಹೆಸರು. ಇನ್ನೊಂದು ಅರ್ಥ, ಶಿಷ್ಟ ಅಂತ ಹೇಳಿದ್ರೆ ಉಳಿಯುವುದು ಅಂತ ನಾವು ಅವಶಿಷ್ಟ ಅಂತ ಕರಿತೇವೆ. ಅಂದ್ರೆ ಕೊನೆಗೆ ಉಳಿಯೋದು ಅಂತ. ಪರಮಾತ್ಮನು ಕೂಡ ಕೊನೆಗೆ ಉಳಿಯೋನು ಅಂತೆ. ಯಾವಾಗ ಅಂತ ಹೇಳಿದ್ರೆ ಪ್ರಳಯ ಕಾಲದಲ್ಲಿ ಎಲ್ಲವೂ ನಾಶ ಆದಾಗ ಇರುವುದು ಯಾರು? ಪರಮಾತ್ಮನೊಬ್ಬನೇ. ಹಾಗಾಗಿ ಪರಮಾತ್ಮನಿಗೆ ವಿಶಿಷ್ಟ ಎಂಬುದಾಗಿ ಹೆಸರು. ಎಲ್ಲವೂ ನಾಶ ಆದಾಗಲೂ ಕೂಡ ತಾನು ಇರುತ್ತಾನೆ, ಉಳಿದಿರುತ್ತಾನೆ. ಹಾಗಾಗಿ ಪರಮಾತ್ಮನಿಗೆ ವಿಶಿಷ್ಟ ಎಂಬುದಾಗಿ ಹೆಸರು. ಇಡೀ ಜಗತ್ತು ನಾಶ ಆದಾಗ ಆ ಪ್ರಳಯದ ಜಲಧಿಯಲ್ಲಿ, ಪ್ರಳಯ ಸಮುದ್ರದಲ್ಲಿ ಪರಮಾತ್ಮ ತಾನು ಆಲದ ಎಲೆಯ ಮೇಲೆ ತಾನು ಮಲಗಿರ್ತಾನೆ. ಹಾಗಾಗಿ ಪರಮಾತ್ಮ ವಿಶಿಷ್ಟ, ಎಲ್ಲವೂ ನಾಶ ಆದಾಗಲೂ ಕೂಡ ಶಿಷ್ಟ ಅಂದ್ರೆ ಉಳಿದಿರುವವನು. ಅಂದ್ರೆ ಪರಮಾತ್ಮನಿಗೆ ಯಾವುದೇ ರೀತಿಯಾದಂತಹ ನಾಶ ಎಂಬುದು ಇಲ್ಲ ಎಂಬಂತಹ ಅರ್ಥವನ್ನು ನಾವು ಈ ಒಂದು ನಾಮದ ಮೂಲಕ ತಿಳಿಯಬಹುದು. ಇನ್ನು ಶಿಷ್ಟರು ಅಂತ ಹೇಳಿದ್ರೆ ನಾವು ಶಿಷ್ಟರು ಅಂತ ಕರಿತೇವೆ. ಅಂದ್ರೆ ಒಳ್ಳೆ ಸಂಪ್ರದಾಯವನ್ನು ಪಾಲಿಸುವವರು, ಅಂದ್ರೆ ಶಾಸ್ತ್ರವನ್ನು ಓದಿ ಅದನ್ನು ಅಳವಡಿಸಿಕೊಂಡವರು ಅಂತ. ಕೇವಲ ಶಾಸ್ತ್ರ ಓದುವುದು ಬೇರೆ, ಅದನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವುದು ಆ ಶಾಸ್ತ್ರದ ಅಧ್ಯಯನದ ಸಾರ್ಥಕ್ಯತೆ ಅಂತ ನಾವು ಕೇಳ್ತೇವೆ. ಹಾಗೆ ಶಾಸ್ತ್ರವನ್ನು ಓದಿ ಅದರಲ್ಲಿ ಹೇಳಿರುವಂತಹ ನಿಯಮಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡವರು ಶಿಷ್ಟರು ಅಂತ ಕರ್ಸ್ಕೊಳ್ತಾರೆ ಅಂತ. ಪರಮಾತ್ಮ ವಿಶಿಷ್ಟ ಯಾಕೆ? ಆ ಶಿಷ್ಟರು ಅಂದ್ರೆ ಶಾಸ್ತ್ರದ ನಿಯಮಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡವರು ಯಾರ ಅನುಗ್ರಹದಿಂದ ಅಳವಡಿಸಿಕೊಂಡಿರ್ತಾರೆ? ಈ ಪರಮಾತ್ಮನ ಅನುಗ್ರಹದಿಂದಾಗಿ ಅಳವಡಿಸಿಕೊಂಡಿರ್ತಾರೆ. ಪರಮಾತ್ಮನ ಅನುಗ್ರಹದಿಂದಾಗಿ ಜ್ಞಾನಿಗಳು ಶಾಸ್ತ್ರದಲ್ಲಿ ಹೇಳಿರುವಂತಹ ನಿಯಮಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿರ್ತಾರೆ. ಆದ್ದರಿಂದಾಗಿ ಪರಮಾತ್ಮನಿಗೆ ವಿಶಿಷ್ಟ ಎಂಬುದಾಗಿ ಹೆಸರು. ವಿ ಅಂತ ಹೇಳಿದ್ರೆ ಜ್ಞಾನಿಗಳು ಅಂತ, ವಯಃ ಎಂಬುದಾಗಿ ಕರೀತಾರೆ. ವಯಃ ಅಂತ ಹೇಳಿದ್ರೆ ಜ್ಞಾನಿಗಳು. ಅಂತಹ ಜ್ಞಾನಿಗಳು ಶಿಷ್ಟರಾಗುವುದು ಯಾರಿಂದ? ಈ ಪರಮಾತ್ಮನ ಅನುಗ್ರಹದಿಂದಾಗಿ. ಜ್ಞಾನ ಬೇರೆ, ಆ ಜ್ಞಾನವನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವುದು ಬೇರೆ. ಹಾಗೆ ಜ್ಞಾನಿಗಳಾದವರು ಶಿಷ್ಟರಾಗ್ತಾರೆ. ಅರ್ಥಾತ್ ಆ ಶಾಸ್ತ್ರದಲ್ಲಿ ಹೇಳಿರುವಂತಹ ನಿಯಮಗಳನ್ನು, ಅನುಸಂಧಾನಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುತ್ತಾರೆ. ಅದು ಯಾರ ಅನುಗ್ರಹದಿಂದ ಅಂತ ಹೇಳಿದ್ರೆ ಈ ಪರಮಾತ್ಮನ ಅನುಗ್ರಹದಿಂದ. ಜ್ಞಾನಿಗಳು ಮೊದಲು ಕೇವಲ ಜ್ಞಾನಿಗಳಾಗಿರ್ತಾರೆ, ಆಮೇಲೆ ಶಿಷ್ಟರಾಗ್ತಾರೆ. ಹಾಗಾಗಿ ನಾವೆಲ್ಲ ಕೇಳ್ತೇವೆ ಶಿಷ್ಟಾಚಾರ ಶಿಷ್ಟಾಚಾರ ಅಂತ. ಶಿಷ್ಟಾಚಾರ ಅಂತ ಹೇಳಿದ್ರೆ ಕೇವಲ ಜ್ಞಾನಿಗಳ ಆಚಾರ ಅಲ್ಲ, ಹೊರತು ಶಿಷ್ಟರ ಆಚಾರ ಅಂತ ಹೇಳಿದ್ರಲ್ಲಿ ಶಿಷ್ಟ ಅನ್ನೋ ಪದಪ್ರಯೋಗ ಮಾಡಿದ್ರು, ಜ್ಞಾನಿಗಳ ಆಚಾರ ಅಂತ ಹೇಳಿಲ್ಲ. ಯಾಕೆ ಅಂದ್ರೆ ಜ್ಞಾನ ಅದು ಕೇವಲ ತಲೆಯಲ್ಲಿದ್ದರೆ ಅದರ ಫಲ ಎಂಬುದು ನಮಗೆ ಸಿಗೋದಿಲ್ಲ. ಅದನ್ನು ನಾವು ಜೀವನದಲ್ಲಿ ಅಳವಡಿಸಿಕೊಂಡಾಗ ಅದರ ಸಾರ್ಥಕ್ಯವನ್ನು, ಫಲವನ್ನು ನಾವು ಕಾಣಬಹುದು. ಹಾಗಾಗಿ ನಾವು ಶಿಷ್ಟಾಚಾರ ಎಂಬುದಾಗಿ ಕೇಳುತ್ತೇವೆ. ಅಂದರೆ ತಿಳಿದವರು ಇದನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಅದನ್ನು ಪಾಲಿಸಿಕೊಂಡು ಬಂದಿದ್ದಾರೆ ಅಂತ. ಹಾಗೆ ಜ್ಞಾನಿಗಳಾದವರು ಶಿಷ್ಟರು ಅಂತ ಯಾವಾಗ ಆಗ್ತಾರೆ ಅಂತ ಹೇಳಿದ್ರೆ ಅದು ಪರಮಾತ್ಮನ ಅನುಗ್ರಹದಿಂದಾಗಿ ಅಂತೆ. ಹಾಗಾಗಿ ಪರಮಾತ್ಮನಿಗೆ ವಿಶಿಷ್ಟ ಎಂಬುದಾಗಿ ಹೆಸರು. ಜ್ಞಾನಿಗಳನ್ನು ಶಿಷ್ಟರನ್ನಾಗಿ ಮಾಡುವವನು. ಪರಮಾತ್ಮ ಎಲ್ಲದಕ್ಕಿಂತಲೂ ಕೂಡ ಡಿಫರೆಂಟ್, ವಿಶಿಷ್ಟನಾಗಿದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ವಿಶಿಷ್ಟ ಎಂಬುದಾಗಿ ಹೆಸರು. ಎಲ್ಲವೂ ನಾಶವಾದಾಗಲೂ ಕೂಡ ಶಿಷ್ಟ ಉಳಿಯುವವನು ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ವಿಶಿಷ್ಟ ಎಂಬುದಾಗಿ ಹೆಸರು. ಇನ್ನು ಜ್ಞಾನಿಗಳು ಶಿಷ್ಟರಾಗುವುದು, ಶಾಸ್ತ್ರೋಕ್ತವಾದಂತಹ ನಿಯಮಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವುದು ಯಾರ ಅನುಗ್ರಹದಿಂದಾಗಿ? ಈ ಪರಮಾತ್ಮನ ಅನುಗ್ರಹದಿಂದಾಗಿ. ಹಾಗಾಗಿ ಪರಮಾತ್ಮನಿಗೆ ವಿಶಿಷ್ಟ ಎಂಬುದಾಗಿ ಹೆಸರು. ಇನ್ನು ಇಲ್ಲಿಗೆ ಒಟ್ಟು 250 ನಾಮಗಳ ಚಿಂತನೆ ಎಂಬುದು ಆಗತ್ತೆ. ಮುಂದಿನ ನಾಮ ಶಿಷ್ಟಕೃತ್ ಎಂಬುದಾಗಿ. ಶಿಷ್ಟಕೃತ್ ಎನ್ನುವಂತಹ ಶಬ್ದಕ್ಕೆ ಅರ್ಥ ಪರಮಾತ್ಮ ಇಡೀ ಜಗತ್ತನ್ನು ಶಾಸ್ತ್ರದ ನಿಯಮಗಳನ್ನು ಪಾಲನೆ ಮಾಡುವಂತೆ ಪ್ರೇರಣೆ ಮಾಡ್ತಾನೆ ಅವರವರ ಯೋಗ್ಯತೆಗೆ ಅನುಸಾರವಾಗಿ. ಪ್ರತಿಯೊಬ್ಬರೂ ಪ್ರತಿಯೊಂದು ನಿಯಮಗಳನ್ನು ಪಾಲನೆ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅವರ ಶಕ್ತಿಗೆ, ಜ್ಞಾನಕ್ಕೆ, ಯೋಗ್ಯತೆಗೆ ಅನುಸಾರವಾಗಿ ಪರಮಾತ್ಮ ಶಿಷ್ಟಕೃತ್ ಅಂದ್ರೆ ಆ ನಿಯಮಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳುವಂತೆ ಪ್ರೇರಣೆ ಮಾಡ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಶಿಷ್ಟಕೃತ್ ಎಂಬುದಾಗಿ ಹೆಸರು. ಇನ್ನು ಪರಮಾತ್ಮ ಶಿಷ್ಟಕೃತ್ ಅಂತ ಹೇಳಿದ್ರೆ ಪರಮಾತ್ಮ ಇಡೀ ಜಗತ್ತನ್ನು ಸಂಹಾರ ಮಾಡಿ ಆ ಎಲ್ಲವನ್ನೂ ಕೂಡ ಉಳಿದ ಇಡೀ ಜಗತ್ತನ್ನು ತಾನು ಪರಮಾತ್ಮ ಏನ್ ಮಾಡ್ತಾನೆ, ತನ್ನ ಉದರದಲ್ಲಿ ಇಟ್ಟುಕೊಳ್ಳುತ್ತಾನೆ. ಅಂತೆ ಯತ್ ಅವಶಿಷ್ಟಂ ತತ್ ಸ್ವೋದರೇ ಕರೋತಿ, ಅಂದ್ರೆ ತನ್ನ ಉದರದಲ್ಲಿ ಉಳಿದಂತಹ, ಅಂದ್ರೆ ಆ ಪ್ರಳಯ ಕಾಲದಲ್ಲಿ ಇರುವಂತಹ ಎಲ್ಲ ಜಗತ್ತನ್ನು ಕೂಡ ಪರಮಾತ್ಮ ತನ್ನ ಹೊಟ್ಟೆಯಲ್ಲಿ ಇಟ್ಟುಕೊಳ್ಳುತ್ತಾನೆ. ಉಳಿದ ಜಗತ್ತನ್ನು ತನ್ನ ಹೊಟ್ಟೆಯಲ್ಲಿ ಇಟ್ಟುಕೊಳ್ಳುತ್ತಾನೆ ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಶಿಷ್ಟಕೃತ ಎಂಬುದಾಗಿ ಹೆಸರು. ಪರಮಾತ್ಮ ಇಡೀ ಜಗತ್ತನ್ನು ಶಾಸ್ತ್ರದ ನಿಯಮಗಳನ್ನು ಅನುಸರಿಸುವಂತೆ ಪ್ರೇರಣೆ ಮಾಡ್ತಾನೆ ಅವರವರ ಯೋಗ್ಯತೆಗೆ ಅನುಸಾರವಾಗಿ. ಆದ್ದರಿಂದಾಗಿ ಪರಮಾತ್ಮನಿಗೆ ಶಿಷ್ಟಕೃತ ಎಂಬುದಾಗಿ ಹೆಸರು. ಇನ್ನು ಪರಮಾತ್ಮ ಕೊನೆಗೆ ಉಳಿದಿರುವಂತಹ ಜಗತ್ತನ್ನು, ಪ್ರಳಯ ಕಾಲದಲ್ಲಿ ಇಡೀ ಜಗತ್ತನ್ನು ತನ್ನ ಉದರದ ಒಳಗಡೆ, ಹೊಟ್ಟೆಯ ಒಳಗಡೆ ಕರೋತಿ ಇಟ್ಟುಕೊಳ್ಳುತ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಶಿಷ್ಟಕೃತ ಎಂಬುದಾಗಿ ಹೆಸರು. ಮುಂದಿನ ನಾಮ ಶುಚಿಹಿ ಎಂಬುದಾಗಿ. ಶುಚಿಹಿ ಎಂಬುದಾಗಿ ಮೊದಲು 115ನೇ ನಾಮದಲ್ಲಿ, 155ನೇ ನಾಮದಲ್ಲಿ ಒಂದು ಸಲ ಬಂದಿತ್ತು. ಈಗ ಮತ್ತೆ ಎರಡನೇ ಬಾರಿ ಬರ್ತಾ ಇದೆ. ಶುಚಿಹಿ ಎನ್ನುವಂತಹ ಶಬ್ದಕ್ಕೆ ಪ್ರಧಾನ ಅರ್ಥ ಪರಮಾತ್ಮ ಅತ್ಯಂತ ಶುಚಿರ್ಭೂತನಾದವನು, ಕ್ಲೀನ್ ಅಂತ ನಾವು ಹೇಳ್ತೇವೆ, ಆ ರೀತಿಯಾಗಿರುವವನು ಅಂತ. ಪರಮಾತ್ಮನಲ್ಲಿ ಯಾವುದೇ ರೀತಿಯಾದಂತಹ ಕೊಳೆ ಎಂಬುದು, ದೋಷಗಳು ಎಂಬುದು ಪರಮಾತ್ಮನಲ್ಲಿ ಇಲ್ಲ. ಆದ್ದರಿಂದಾಗಿ ಪರಮಾತ್ಮನಿಗೆ ಶುಚಿಹಿ ಎಂಬುದಾಗಿ ಹೆಸರು. ಇನ್ನೊಂದು ರೀತಿಯಾದಂತಹ ಅರ್ಥ ಶಮ್ ಅಂತ ಹೇಳಿದ್ರೆ ಸುಖ ಅಂತ. ಶಮ್ ಅಂತ ಹೇಳಿದ್ರೆ ಸುಖ. ಅದಕ್ಕೋಸ್ಕರನೇನೆ ರುದ್ರದೇವರಿಗೆ ಶಂಕರ ಅಂತ ಹೆಸರು. ಶಮ್ ಅಂದ್ರೆ ಸುಖವನ್ನು ಕರೋತಿ, ಉಂಟು ಮಾಡುವವರು ಅಂತ. ಹಾಗೆ ಶಮ್ ಎನ್ನುವಂತಹ ಶಬ್ದಕ್ಕೆ ಸುಖ ಎಂಬುದಾಗಿ ಹೆಸರು. ಆ ಸುಖ ಉಳ್ಳವರು ಶು, ಸುಖಂ, ಸುಖ ಎಂಬುದು ಯಾರಲ್ಲಿ ಇದೆಯೋ, ಶಮ್ ಯಾರಲ್ಲಿ ಇದೆಯೋ ಅವರು ಶು ಅಂತ ಕರ್ಸ್ಕೊಳ್ತಾರೆ. ಇನ್ನು ಅದೇ ರೀತಿಯಾಗಿ ನಾವು ಹೃದಯದಲ್ಲಿ ಯಾರನ್ನು ಚಿಂತನೆ ಮಾಡಬೇಕು ಅವನು ಚಿಹಿ ಅಂತ. ಹೃದಯದಲ್ಲಿ ನಾವು ಯಾರನ್ನು ಚಿಂತನೆ ಮಾಡಬೇಕು ಅವನು ಚಿಹಿ. ಯಾರು ಸುಖ ಸ್ವರೂಪಿಯೋ ಅವನು ಶು. ಎರಡೂ ಸೇರಿ ಶುಚಿಹಿ, ಸುಖ ಸ್ವರೂಪಿಯಾದಂತಹ ಪರಮಾತ್ಮನನ್ನು ನಾವು ನಮ್ಮ ಹೃದಯದಲ್ಲಿ ಚಿಂತನೆ ಮಾಡಬೇಕು ಎಂಬುದಾಗಿ ಈ ಶುಚಿಹಿ ಎನ್ನುವಂತಹ ಪದಕ್ಕೆ ಅರ್ಥ. ಇನ್ನೊಂದು ರೀತಿಯಾದಂತಹ ಅರ್ಥ ಶುಭಂ ಚಿನೋತಿ ಅಂದ್ರೆ ಶುಭವನ್ನು, ತನ್ನನ್ನು ಉಪಾಸನೆ ಮಾಡುವಂತಹ ಭಕ್ತರಿಗೆ ಪರಮಾತ್ಮ ಶುಭವನ್ನು, ಮಂಗಳವನ್ನು ಉಂಟು ಮಾಡ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಶುಚಿಹಿ ಎಂಬುದಾಗಿ ಹೆಸರು. ಪರಮಾತ್ಮ ಸುಖಸ್ವರೂಪಿಯಾಗಿದ್ದಾನೆ. ಅಂತಹ ಸುಖಸ್ವರೂಪಿಯಾದಂತಹ ಪರಮಾತ್ಮನನ್ನು ನಾವು ನಮ್ಮ ಹೃದಯದಲ್ಲಿ ಚಿಂತನೆ ಮಾಡಬೇಕು. ಆದ್ದರಿಂದಾಗಿ ಪರಮಾತ್ಮನಿಗೆ ಶುಚಿಹಿ ಎಂಬುದಾಗಿ ಹೆಸರು. ಇನ್ನು ಪರಮಾತ್ಮ ತಾನು ಸ್ವಯಂ ಅತ್ಯಂತ ಶುಚಿರ್ಭೂತನಾಗಿ ಇದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಶುಚಿಹಿ ಎಂಬುದಾಗಿ ಹೆಸರು. ಇನ್ನು ಶುಭಂ ಚಿನೋತಿ, ಶುಭವನ್ನು, ಮಂಗಳವನ್ನು ಪರಮಾತ್ಮ ಉಂಟು ಮಾಡ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಶುಚಿಹಿ ಎಂಬುದಾಗಿ ಹೆಸರು. ಮುಂದಿನ ನಾಮ ಸಿದ್ಧಾರ್ಥ ಎಂಬುದಾಗಿ. ಸಿದ್ಧಾರ್ಥ ಎನ್ನುವಂತಹ ಶಬ್ದಕ್ಕೆ ಅರ್ಥ ಪರಮಾತ್ಮನಿಗೆ ಇನ್ನೊಂದು ಏನನ್ನೋ ಸಾಧನೆ ಮಾಡಬೇಕು ಅನ್ನುವಂತಹ ಒಂದು ಅವಕಾಶಗಳು. ಅಂದ್ರೆ ಪರಮಾತ್ಮ ಏನನ್ನೋ ಸಾಧನೆ ಮಾಡುವಂತಹ ಅವಶ್ಯಕತೆನೇ ಇಲ್ಲ, ಎಲ್ಲವೂ ಕೂಡ ಅವನಿಗೆ ಸಿದ್ಧ. ಏನನ್ನು ಬೇಕಾದರೂ ಕೂಡ ಯಾವ ಕ್ಷಣದಲ್ಲಿ ಬೇಕಾದರೂ ಕೂಡ ಕ್ಷಣಾರ್ಧದಲ್ಲಿ ಮಾಡುವಂತಹ ಸಾಮರ್ಥ್ಯ ಆ ಪರಮಾತ್ಮನಿಗೆ ಇದೆ. ಅವನು ಇನ್ನೊಂದೇನೊಂದನ್ನು ವಿಶಿಷ್ಟವಾದಂತಹ ಶಕ್ತಿಯನ್ನು, ಜ್ಞಾನವನ್ನು, ಬಲವನ್ನು ಸಂಪಾದನೆ ಮಾಡಿಕೊಳ್ಳಬೇಕು, ಸಿದ್ಧ ಮಾಡಿಕೊಳ್ಬೇಕು ಅಂತ ಇಲ್ಲ. ಪರಮಾತ್ಮನಿಗೆ ಸಿದ್ಧಾರ್ಥ, ಎಲ್ಲವೂ ಕೂಡ ಅವನ ಕೈಯಲ್ಲಿ ಇದೆ ಅಂತೆ. ಏನನ್ನು ಬೇಕಾದರೂ ಮಾಡುವಂತಹ ಸಾಮರ್ಥ್ಯ ಆ ಪರಮಾತ್ಮನಿಗೆ ಇದೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಸಿದ್ಧಾರ್ಥ ಎಂಬುದಾಗಿ ಹೆಸರು. ಎಲ್ಲವೂ ಕೂಡ ಪರಮಾತ್ಮನಿಗೆ ಸಿದ್ಧವಾಗಿ ಇದೆ ಅಂತ. ಇದು ಒಂದು ರೀತಿಯಾದಂತಹ ಅರ್ಥ. ಇನ್ನು ಸಿದ್ಧರು ಅಂತ ಹೇಳಿದ್ರೆ ಆ ಪರಮಾತ್ಮನನ್ನು ವಿಶೇಷವಾಗಿ ಉಪಾಸನೆಯನ್ನು ಮಾಡಿ ಸಾಧನೆ ಮಾಡಿದಂತಹ ಜ್ಞಾನಿಗಳಿಗೆ ಸಿದ್ಧರು ಅಂತ ಕರೀತಾರೆ. ಅಂತಹ ಸಿದ್ಧರಿಗೆ ಅಂದರೆ ಜ್ಞಾನಿಗಳಿಗೆ ಪರಮಾತ್ಮ ಹೇಗಿದ್ದಾನೆ ಅಂತ ಹೇಳಿದ್ರೆ ಅರ್ಥದಂತೆ ಇದ್ದಾನೆ. ಅರ್ಥ ಅಂತ ಹೇಳಿದ್ರೆ ಸಂಪತ್ತು ಅಂತ. ಆ ಜ್ಞಾನಿಗಳಿಗೆ ದೊಡ್ಡ ಸಂಪತ್ತು ಅಂತ ಹೇಳಿದ್ರೆ ಅದು ಪರಮಾತ್ಮನೇ. ಪರಮಾತ್ಮನನ್ನು ಬಿಟ್ಟು ಬೇರೆ ಯಾವ ಸಂಪತ್ತು ಕೂಡ ಆ ಜ್ಞಾನಿಗಳಿಗೆ ಬೇಕಾಗಿಲ್ಲ ಅಂತೆ. ಅಂತಹವರು ಏಕಾಂತ ಭಕ್ತರು ಅಂತ ಕರ್ಸ್ಕೊಳ್ತಾರೆ. ಅಂತಹ ಶ್ರೇಷ್ಠರಾದಂತಹ ಭಕ್ತರಿಗೆ, ಸಿದ್ಧರಿಗೆ ಪರಮಾತ್ಮ ಅರ್ಥ, ದೊಡ್ಡ ಸಂಪತ್ತು. ಆದ್ದರಿಂದಾಗಿ ಪರಮಾತ್ಮನಿಗೆ ಸಿದ್ಧಾರ್ಥ ಎಂಬುದಾಗಿ ಹೆಸರು. ಪರಮಾತ್ಮನಿಗೆ ಎಲ್ಲವೂ ಸಿದ್ಧವಾಗಿದೆ, ಅವನು ಸಾಧನೆ ಮಾಡಬೇಕಾದದ್ದು ಏನೂ ಇಲ್ಲ. ಆದ್ದರಿಂದಾಗಿ ಪರಮಾತ್ಮನಿಗೆ ಸಿದ್ಧಾರ್ಥ ಎಂಬುದಾಗಿ ಹೆಸರು. ಇನ್ನೊಂದು ರೀತಿಯಾದಂತಹ ಅರ್ಥ, ಸಿದ್ಧರು, ಸಾಧನೆಯನ್ನು ಮಾಡಿದಂತಹ ಜ್ಞಾನಿಗಳು, ಅವರಿಗೆ ದೊಡ್ಡ ಸಂಪತ್ತು ಅಂತ ಹೇಳಿದ್ರೆ ಅದು ಪರಮಾತ್ಮನೇ. ಅವನನ್ನು ಬಿಟ್ಟು ಬೇರೆ ಯಾವುದು ಕೂಡ ಅವರಿಗೆ ಬೇಕಾಗಿಲ್ಲ. ಆದ್ದರಿಂದಾಗಿ ಪರಮಾತ್ಮನಿಗೆ ಸಿದ್ಧಾರ್ಥ ಅಂದ್ರೆ ಜ್ಞಾನಿಗಳಿಗೆ, ಸಿದ್ಧರಿಗೆ ಇವನೇ ದೊಡ್ಡ ಅರ್ಥ, ಸಂಪತ್ತು ಎಂಬುದಾಗಿ ಈ ಒಂದು ನಾಮದ ಅರ್ಥ. ಮುಂದಿನ ನಾಮ ಸಿದ್ಧ ಸಂಕಲ್ಪ ಅಂತ. ನಾವು ಹಿಂದೆ ಸತ್ಯ ಸಂಕಲ್ಪ ಎನ್ನುವಂತಹ ನಾಮದ ಚಿಂತನೆಯನ್ನು ಮಾಡಿದ್ದೆವು. ಈಗ ಪರಮಾತ್ಮ ಸಿದ್ಧ ಸಂಕಲ್ಪ ಅಂತ. ಸಿದ್ಧ ಸಂಕಲ್ಪ ಎನ್ನುವಂತಹ ಶಬ್ದಕ್ಕೆ ಅರ್ಥ, ಪರಮಾತ್ಮ ಏನನ್ನಾದರೂ ಕೂಡ ಸೃಷ್ಟಿ ಮಾಡಬೇಕು ಅಂತ ಹೇಳಿದ್ರೆ ಅವನೇನೋ ಭಾರಿ ಕಷ್ಟಪಟ್ಟು ಮಾಡ್ಬೇಕಾಗಿಲ್ಲ ಅಂತೆ. ಕೇವಲ ಇಚ್ಛೆ ಪಟ್ಟರೆ ಸಾಕು, ಸಂಕಲ್ಪ ಮಾಡಿದರೆ ಸಾಕು ಅಂತೆ. ಈ ರೀತಿಯಾಗಿ ಇದು ಆಗಬೇಕು ಅಂತ ಇಚ್ಛೆ ಪಟ್ಟರೆ ಸಾಕು, ಇಚ್ಛಾ ಮಾತ್ರ ಪ್ರಭು ಸೃಷ್ಟಿ ಎಂಬುದಾಗಿ ಹೇಳುವಂತೆ ಪರಮಾತ್ಮ ಕೇವಲ ತನ್ನ ಇಚ್ಛೆಯಿಂದಾಗಿ, ಸಂಕಲ್ಪದಿಂದಾಗಿ ಎಲ್ಲವನ್ನೂ ಕೂಡ ಸಿದ್ಧ ಮಾಡುವಂತಹ ಸಾಮರ್ಥ್ಯವುಳ್ಳವನು. ಅರ್ಥಾತ್ ಕೇವಲ ತನ್ನ ಸಂಕಲ್ಪದಿಂದಾಗಿ ಎಲ್ಲವನ್ನೂ ಕೂಡ ಸೃಷ್ಟಿ ಮಾಡುವಂತಹ ಸಾಮರ್ಥ್ಯ ಅದು ಪರಮಾತ್ಮನ ಅತ್ಯದ್ಭುತವಾದಂತಹ ಸಾಮರ್ಥ್ಯ. ಆದ್ದರಿಂದಾಗಿ ಪರಮಾತ್ಮನಿಗೆ ಸಿದ್ಧ ಸಂಕಲ್ಪ, ಕೇವಲ ತನ್ನ ಸಂಕಲ್ಪದಿಂದ, ತನ್ನ ಇಚ್ಛೆಯಿಂದ ಎಲ್ಲವನ್ನೂ ಕೂಡ ಸಿದ್ಧ ಮಾಡುವಂತಹ ಸಾಮರ್ಥ್ಯ ಇರುವವನು ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಸಿದ್ಧ ಸಂಕಲ್ಪ ಎಂಬುದಾಗಿ ಹೆಸರು. ಇನ್ನೊಂದು ರೀತಿಯಾದಂತಹ ಅರ್ಥ ಸಿದ್ಧ ಅಂತ ಹೇಳಿದ್ರೆ ಪೂರ್ಣ ಗುಣ ಅಂತ, ಸಕಲ ಗುಣಗಳಿಂದಾಗಿ ತುಂಬಿದವನು ಎಂಬುದಾಗಿ ಸಿದ್ಧ ಶಬ್ದಕ್ಕೆ ಅರ್ಥ. ಇನ್ನೊಂದು ಸಂಕಲ್ಪ ಅಂತ. ಸಂಕಲ್ಪ ಶಬ್ದಕ್ಕೆ ಅರ್ಥ ಕಲ್ಪಶಾಸ್ತ್ರದಲ್ಲಿ ವಾಚ್ಯನಾಗಿರುವವನು ಅಂತ. ಕಲ್ಪಶಾಸ್ತ್ರ ಅಂತ ಹೇಳಿದ್ರೆ ವೇದಕ್ಕೆ ಒಟ್ಟು 6 ಅಂಗಗಳಂತೆ. ವೇದವನ್ನು ನಾವು ಓದಿ ಅರ್ಥ ಮಾಡಿಕೊಳ್ಳಬೇಕು ಅಂತ ಹೇಳಿದ್ರೆ ಈ 6 ಶಾಸ್ತ್ರಗಳನ್ನು ಅಧ್ಯಯನ ಮಾಡಿರ್ಬೇಕು ಅಂತ. ಶಿಕ್ಷಾ, ವ್ಯಾಕರಣ, ಛಂದಸ್ಸು, ನಿರುಕ್ತ, ಜ್ಯೋತಿಷ್ಯ, ಕಲ್ಪ ಎಂಬುದಾಗಿ 6 ಶಾಸ್ತ್ರಗಳು ಈ ವೇದವನ್ನು ಓದಿ ಅಧ್ಯಯನ ಮಾಡಲಿಕ್ಕೆ ನಮಗೆ ಸಾಧನವಾಗಿ, ಸಪೋರ್ಟಿವ್ ಆಗಿ ಇರುತ್ತವೆ ಅಂತೆ. ಅದರಲ್ಲಿ ಒಂದು ಶಾಸ್ತ್ರ ಕಲ್ಪಶಾಸ್ತ್ರ. ಆ ಕಲ್ಪಶಾಸ್ತ್ರದಿಂದಾಗಿ ವಾಚ್ಯನಾದವನು ಕೂಡ ಪರಮಾತ್ಮನಾಗಿದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಸಂಕಲ್ಪ ಅಂತ ಹೆಸರು. ಎರಡೂ ಸೇರಿ ಸಿದ್ಧ ಸಂಕಲ್ಪ. ಗುಣಪೂರ್ಣನಾಗಿ ಕಲ್ಪಶಾಸ್ತ್ರದಿಂದಾಗಿ ಪರಮಾತ್ಮ ವಾಚ್ಯನಾಗಿದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಸಿದ್ಧ ಸಂಕಲ್ಪ ಎಂಬುದಾಗಿ ಹೆಸರು. ಪರಮಾತ್ಮ ಸಿದ್ಧ ಸಂಕಲ್ಪ, ಕೇವಲ ತನ್ನ ಸಂಕಲ್ಪದಿಂದಾಗಿ, ಇಚ್ಛೆಯಿಂದಾಗಿ ಎಲ್ಲವನ್ನೂ ಕೂಡ ಸೃಷ್ಟಿ ಮಾಡುವಂತಹ ವ್ಯಕ್ತಿ ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಸಿದ್ಧ ಸಂಕಲ್ಪ ಎಂಬುದಾಗಿ ಹೆಸರು. ಇನ್ನು ಪರಮಾತ್ಮ ಅವನ ಗುಣಪೂರ್ಣನಾಗಿದ್ದಾನೆ. ಅದೇ ರೀತಿಯಾಗಿ ವೇದಶಾಸ್ತ್ರಕ್ಕೆ ಅಂಗವಾದಂತಹ, ಸಪೋರ್ಟಿವ್ ಶಾಸ್ತ್ರವಾದಂತಹ ಕಲ್ಪಶಾಸ್ತ್ರದಿಂದಾಗಿ ಪರಮಾತ್ಮ ವಾಚ್ಯನಾಗಿ ಇದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಸಿದ್ಧ ಸಂಕಲ್ಪ ಎಂಬುದಾಗಿ ಹೆಸರು. ಮುಂದಿನ ನಾಮ ಸಿದ್ಧಿದಹ ಅಂತ. ಸಿದ್ಧಿ ಅಂತ ಹೇಳಿದ್ರೆ ನಾವು ಏನಾದರೂ ಒಂದು ಕೆಲಸ ಮಾಡ್ಬೇಕು ಅಂತ ಹೋಗ್ತಿರ್ತೀವಿ, ಆ ಕಾರ್ಯ ಪರಿಪೂರ್ಣ ಆಯಿತು ಅಂತ ಹೇಳಿದ್ರೆ ಅದು ಪರಮಾತ್ಮನ ಅನುಗ್ರಹ ಅಂತ. ಹೀಗೆ ತನ್ನ ಭಕ್ತರಾದಂಥವರು ಮಾಡುವಂತಹ ಕಾರ್ಯಕ್ಕೆ ಸಿದ್ಧಿಯನ್ನು, ಅರ್ಥಾತ್ ಪರಿಪೂರ್ಣತೆಯನ್ನು, ಆ ಕಾರ್ಯ ಪೂರ್ಣ ಆಗುವಂತೆ ಮಾಡುವವನು ಯಾರು? ಪರಮಾತ್ಮ. ತನ್ನ ಭಕ್ತರು ಮಾಡುವಂತಹ ಕಾರ್ಯವು ಪೂರ್ಣ ಆಗುವಂತೆ ಅನುಗ್ರಹ ಮಾಡುವವನು, ಆ ಸಿದ್ಧಿಯನ್ನು ಕೊಡುವವನು ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಸಿದ್ಧಿದಹ ಎಂಬುದಾಗಿ ಹೆಸರು.
ಕೊನೆಯ ನಾಮ ಸಿದ್ಧಿ ಸಾಧನಃ ಎಂಬುದಾಗಿ. ಅಂದರೆ ಆ ಸಿದ್ಧಿ ಕಾರ್ಯ ಪೂರ್ಣ ಆಗುವಂತೆ ಮಾಡುವವನು ಕೂಡ ಪರಮಾತ್ಮನೇ ಆಗಿದ್ದಾನೆ. ಅದೇ ರೀತಿಯಾಗಿ ಕಾರ್ಯ ಪೂರ್ಣ ಆಗೋದು ಮಾತ್ರ ಅಲ್ಲ, ಕಾರ್ಯದಿಂದಾಗಿ ಫಲ ಸಿಗಬೇಕಲ್ಲ ನಮಗೆ. ಈಗ ನಾವು ಯಾವುದಾದರೂ ಒಂದು ಯಜ್ಞವನ್ನು, ಯಾಗಾದಿಗಳನ್ನು ಅಥವಾ ತೀರ್ಥಯಾತ್ರೆಯನ್ನು, ಏನೇ ಒಂದು ಸತ್ಕರ್ಮವನ್ನು ಮಾಡ್ತೇವೆ, ಕಾರ್ಯ ಪೂರ್ಣ ಆಯಿತು ಅಷ್ಟು ಮಾತ್ರ ಸಾಕಾಗೋದಿಲ್ಲ, ಅದರಿಂದಾಗಿ ಫಲ ಸಿಗಬೇಕು ನಮಗೆ. ಹಾಗಾಗಿ ಆ ಸಿದ್ಧಿ, ಅದರ ಕೊನೆಯ ಸಿದ್ಧಿ ಯಾವುದು? ಫಲ. ಆ ಫಲವನ್ನು ಕೂಡ ಕೊಡಿಸುವವನು ಪರಮಾತ್ಮನೇ ಆಗಿದ್ದಾನೆ ಅಂತ. ಅಂದ್ರೆ ಕಾರ್ಯವನ್ನು ಮುಗಿಸುವವನು ಪರಮಾತ್ಮ. ಸಿದ್ಧಿದಃ ಸಿದ್ಧಿ ಸಾಧನ, ಆ ಸಿದ್ಧಿಯಿಂದಾಗಿ ಸಾಧನ ಯಾವುದು ಸಿಗಬೇಕು ನಮಗೆ? ಫಲ ಸಿಗಬೇಕು. ಆ ಫಲವನ್ನು ಕೊಡುವವನು ಕೂಡ ಪರಮಾತ್ಮನೇ ಆಗಿದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಸಿದ್ಧಿ ಸಾಧನ ಎಂಬುದಾಗಿ ಹೆಸರು. ಎಲ್ಲ ಸತ್ಕರ್ಮಗಳ ಫಲವನ್ನು ಪರಮಾತ್ಮ ಕೊಡುತ್ತಾನೆ. ವಿಶಿಷ್ಟವಾಗಿ ಪ್ರಧಾನ ಫಲ ಯಾವುದು? ಮೋಕ್ಷ ಎಂಬಂತಹ ಫಲ. ಆ ಮೋಕ್ಷವನ್ನೇ ಕೊಡುವವನು ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಸಿದ್ಧಿ ಸಾಧನ ಎಂಬುದಾಗಿ ಹೆಸರು. ನಾವು ಮಾಡುವಂತಹ ಎಲ್ಲ ಸತ್ಕರ್ಮಗಳ ಫಲವನ್ನು ನಮಗೆ ತಂದುಕೊಡುವವನು ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಸಿದ್ಧಿ ಸಾಧನ ಎಂಬುದಾಗಿ ಹೆಸರು. ಹೀಗೆ ಪರಮಾತ್ಮನ ಒಟ್ಟು 9 ನಾಮಗಳ ಚಿಂತನೆ. ಅಸಂಖ್ಯೇಯ, ಅಪ್ರಮೇಯಾತ್ಮ, ವಿಶಿಷ್ಟ, ಶಿಷ್ಟಕೃತ್, ಶುಚಿ, ಸಿದ್ಧಾರ್ಥ, ಸಿದ್ಧ ಸಂಕಲ್ಪ, ಸಿದ್ಧಿದಃ, ಸಿದ್ಧಿ ಸಾಧನ ಎಂಬಂತಹ 9 ನಾಮಗಳ ಚಿಂತನೆಯೆಂದು ಇಂದಿನ ದಿನ ಮಾಡಿದ್ದೇವೆ. ಇಲ್ಲಿಗೆ ಇಂದಿನ ಪಾಠವನ್ನು ಶ್ರೀಕೃಷ್ಣಾರ್ಪಣಮಸ್ತು. ಮತ್ತೆ ನಾಳೆಯ ದಿನ.